ಡೆಲ್ಲಿಗೆ ಕಾಯ್ತಾ ಇದ್ವಿ. ಡೆಲ್ಲಿಯವ್ರು ಏನು ಫೈನಲ್ ಮಾಡ್ತಾರೆ ಅದನ್ನು ಮಾಡಬೇಕು. ನನ್ನ ಅಭಿಪ್ರಾಯನೂ ಕೂಡ ನಾನು ಹೇಳಿದ್ದೀನಿ, ಯಾಕಂದರೆ ಅದೆಲ್ಲ ಕಾನ್ಫಿಡೆನ್ಷಿಯಲ್ ಆಗಿರೋದ್ರಿಂದ. ಮತ್ತು ಬೇರೆಯವ್ರ ಅಭಿಪ್ರಾಯ ಅವ್ರು ತಗೋತಾರೆ. ಇಲ್ಲ ಇಲ್ಲ, ನಾನು ಆ ಡೀಟೇಲ್ಸ್ ಎಲ್ಲ ಹೋಗೋದಿಲ್ಲ. ನಾನು ಇಡೀ shivamogga ಜಿಲ್ಲೆಯ ಎಲ್ಲ ಕಾರ್ಯಕರ್ತರ ಹೆಸರನ್ನು ಕಳಿಸಿದ್ದೀನಿ. ನಾನು ಗೀತಕ್ಕನ್ನು ಕಾರ್ಯಕರ್ತರೆ, ಅವರೇನು ಸ್ಪೆಷಲ್ ಅಲ್ಲ, ಮಧು ಬಂಗಾರಪ್ಪ ಸ್ಪೆಷಲ್ ಅಲ್ಲ, ಶಿವಣ್ಣವರೊಬ್ಬರು ಸ್ಪೆಷಲ್ಲು, ಗೀತಕ್ಕವ್ರಿಗೆ ಮಾತ್ರ. ಅದು ಅಷ್ಟೇ, ಅಲ್ಲಿಗೆ ನಿಲ್ತದೆ. ಆದರೆ ಅಭ್ಯರ್ಥಿಗಳ ಆಯ್ಕೆ ಸಂಪೂರ್ಣವಾಗಿ ನಾವೆಲ್ಲರೂ ಕೂಡ ಸೆಂಟ್ರಲ್ ಅರ್ಜಿ ಎಲ್ಲರೂ ಹಾಕಿದ್ದಾರೆ, ಎಲ್ಲ ಕಾರ್ಯಕರ್ತರು ಹಾಕಿದ್ದಾರೆ, ಎಲ್ಲರೂ ಹಾಕ್ಯಾರ, ಅವರು ಇವರು ಅಂತ ಹೇಳಲ್ಲ, ಒಬ್ರು ಅಂತಕ್ಕಂಥದ್ದಲ್ಲ. ಆದರೆ ತೀರ್ಮಾನ ಸಂಪೂರ್ಣವಾಗಿ ಅವ್ರಿಗೆ ಬಿಟ್ಟಿದೆ. ಅವ್ರಿಗೆ ಬಿಡೋದು ಒಳ್ಳೇದು, ಯಾಕಂದರೆ ಪಕ್ಷ ಚೆನ್ನಾಗಿಲ್ಲ, ಸಂಘಟನೆ ಆಗಿದೆ, ಅವ್ರಿಗೆ ಬಿಟ್ಟರೆ ಒಳ್ಳೇದು ಅಂತಕ್ಕಂಥದ್ದು ಭಾವನೆ, ಅದು ಅವ್ರು ತೀರ್ಮಾನ ಮಾಡ್ತಾರೆ.
ಸರ್, ಗೀತಕ್ನವರು ಇನ್ಮೇಲೆ ಕ್ಷೇತ್ರದಲ್ಲಿ ಓಡಾಟ ಮಾಡ್ತಾರೆ ಸರ್. ಗೀತಕ್ನವರು ಇನ್ಮೇಲೆ ಕ್ಷೇತ್ರದಲ್ಲಿ ಓಡಾಟ ಮಾಡ್ತಾರೆ.
ಯಾ ಗೀತಕ್ಕವ್ರು ಆ್ಯಕ್ಚುಲಿ ನಿಮಗೆ ನಾನು ಒಂದು ಪ್ರಶ್ನೆ ಮೊನ್ನೆ ನಮ್ಮ ಸ್ನೇಹಿತರು ಸುಮ್ಮನೆ ಹಂಗೆ ಕೇಳಿದರು, ಇಲ್ಲ ಗೀತಕ್ಕವರು ಜಾಸ್ತಿ ಈ ಕಡೆ ಬರಲಿಲ್ಲ ಅಂತ. ನಿಮ್ಗೆ ಗೊತ್ತಿಲ್ಲ, ಬಳ್ಳಾರಿಯಲ್ಲಿ ಶಕ್ತಿ ಯೋಜನೆಗೆ ಆ ಶಕ್ತಿ ಕೊಟ್ಟಿದ್ದೆ ಅವರು, ನಿಮ್ಗೆ ಯಾರಿಗೂ ನಿಮ್ಗೆ ನೋಡಲಿಲ್ಲ. ನಾನಿಲ್ಲಿ ಜಾಸ್ತಿ ನಾವಿರ್ತೀವಿ, ಪ್ಲಸ್ ಶಿವಣ್ಣವರ ಒಂದು ಮಧ್ಯ ಅವ್ರದ್ದು ಚುನಾವಣೆ ಆದಮೇಲೆ ಮಗಳದು ಮದುವೆ ಆಯಿತು, ಈ ಇದ್ರೆಲ್ಲ ಕೆಲವು ಫಿಲಮ್ ಇದ್ರೊಳಗೆಲ್ಲ ನಾನು ನೋಡ್ಕೊಂಡಿದ್ದೆ. ನಾವೆಲ್ಲ ಅದಕ್ಕೆ ಅವರಿಗೆ ಕೇಳ್ಬೋದು ಕೆಲಸನ, ಅವರಿಗೆ ಕೇಳ್ಬೋದು ಪ್ರಶ್ನೆ, ನನಗೇನು ಕೇಳಬೇಕಂತ ಏನಿಲ್ಲ. ಆದರೆ ಅವರ ಅವಶ್ಯಕತೆ ನನಗಿದೆ, ನಮ್ಮ ಪಕ್ಷಕ್ಕಿದೆ, ಅದು ಮಾಡ್ತಾರೆ. ಅದನ್ನು ಪಕ್ಷ ಏನು ಕೆಲಸ ಹೇಳ್ತಾರೆ, ಬರೀ ನಮ್ಮ shivamogga ಜಿಲ್ಲೆಯಲ್ಲ. ಯಾಕೆಂದರೆ ಹೋದ ಸತಿ ಶಿವಣ್ಣ ಅವರಿಗೆ ನಾನು ನಮ್ಮ ಪಕ್ಷದ ಪರವಾಗಿ ನಾನು ಅವರಿಗೆ ಕೃತಜ್ಞತೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದು ದೊಡ್ಡ ಮನಸ್ಸು ಮಾಡಿ ಏನು ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸೊರಬದಲ್ಲಿ ಕೇಳಿದ್ರು, ನಮ್ಮ ತಂದೆಯವ್ರ ಕ್ಷೇತ್ರಕ್ಕೆ ಬಂದಾಗ ನಾನು ಚುನಾವಣೆಯಲ್ಲಿ, ಶಿವಣ್ಣವರು ಏನಾದ್ರು ಒಂದು ದೊಡ್ಡ ಮನಸ್ಸು ಮಾಡಿ ನಿಮಗೆ ಅನುಕೂಲ ಆಯಿತು, ಏನು ತೊಂದರೆ ಇಲ್ಲ ಅಂತ ಹೇಳಿದರೆ, ರಾಹುಲ್ ಗಾಂಧಿಯವ್ರ ಜೊತೆಗೆ thirthahalli ಯಲ್ಲಿ ಒಂದು ಸ್ಟೇಜ್ ಹಂಚಿಕೊಂಡು ಒಂದು ಒಳ್ಳೆ ಮಾಹಿತಿ ಹೋಗ್ತದೆ, ನೀವೇನಾದರೂ ಮಾಡೋಕ್ಕಾಗುತ್ತೆ. ಯಾಕೆಂದರೆ ಗೀತಕ್ಕ ಅವ್ರು ಈಗಾಗಲೇ ಇರೋದ್ರಿಂದ, ಗೀತಕ್ಕ ಅವರು ಇಡೀ ರಾಜ್ಯದಲ್ಲಿ ಈಗ ಪ್ರವಾಸ ಮಾಡೋದ್ರಿಂದ ನೀವು ಸ್ವಲ್ಪ ಸಹಾಯ ಮಾಡ್ಬೋದಾ ಅಂತ ಹೇಳಿ ಕೇಳಿದರು. ಶಿವಣ್ಣವ್ರು ಒಂದೇ ಮಾತು ಹೇಳಿದ್ರು, ಯಾಕೆಂದರೆ ಶಿವಣ್ಣ ನಾವು ಎಲ್ಲ ಅವ್ರ ಜೊತೆಗೆಲ್ಲ, ಶಿವಣ್ಣವರು ಅವ್ರ ತೊಡೆ ಮೇಲೆ ಕೂತ್ಕೊಂಡಿಲ್ಲ ಅಷ್ಟೇ, ನಾವೆಲ್ಲ ಚಿಕ್ಕವ್ರು ಇರ್ಬೇಕಾದ್ರೆ ಅವ್ರ ತೊಡೆ ಮೇಲೆ ಕೂತ್ಕೊಂಡು ಬೆಳೆದವರು. ನಮ್ಮ ಒಂದು ನಿಮಿಷ ಇವರೇ ಸ್ವಲ್ಪ ಸೈಲೆನ್ಸ್. ಸೊ ಅದಿರೋದ್ರಿಂದ ಆ ಬಾಂಧವ್ಯ ಇದೆ. ಶಿವಣ್ಣವರು ಆಯಿತು ನೋ ಪ್ರಾಬ್ಲಮ್ ಅಂದರು, ಅವರು ಚುನಾವಣೆ ಮಾಡಿದರು. ಇಡೀ ರಾಜ್ಯದಲ್ಲಿ ಮೈಸೂರು ಮಾನ್ಯ ಸಿದ್ದರಾಮಯ್ಯ ಅವರಿಂದ ಹಿಡಿದು ಬೀದರು ನಮ್ಮ ವಿಜಯ್ ಸಿಂಗ್ ಅವರು ಎಲ್ಲರೂ ಕೂಡ, ಎಲ್ಲರೂ ಹಾಕಿ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇರ್ಬೋದು, ಭೀಮಣ್ಣ ಅವರು ಇರ್ಬೋದು, ಗೋಪಾಲಕೃಷ್ಣ ಅವರು ಇರ್ಬೋದು. ನನಗೇನೆ ಕಮ್ಮಿ ಕೊಟ್ಟಿದ್ದು, ನನಗೆ 1.5 ತಾಸು ಕೊಟ್ಟರು, ಇನ್ನು ಉಳ್ಕೆಯವರಿಗೆಲ್ಲ 9.5 ದಿವಸ ಕೊಟ್ಟರು. ಯಾಕೆಂದ್ರೆ 9.5 ದಿವಸ ಅದು ವಾರ್ ರೂಮ್ ಇದೆಯಲ್ಲ, ಅವರೇ ಹೇಳ್ಬಿಡ್ತಾರೆ. ಈ ಸತಿನೂ ಕೂಡ ನನ್ನ ಬರ್ತಡೇ ಗಿಫ್ಟ್ ಆಗಿ ನನ್ನ ಪಕ್ಷದ ಪರವಾಗಿ ನಾನು ಶಿವಣ್ಣವ್ರಿಗೂ ಮನವಿ ಮಾಡ್ತೀನಿ. ಮುಂದೆ ಏನಾದ್ರು ಆ ಥರ ಅವಕಾಶಗಳು ಸಿಕ್ಕರೆ ದಯವಿಟ್ಟು ನಮಗೆಲ್ಲರಿಗೂ ಕೂಡ ಸಹಕಾರ ಮಾಡಿ. ನೀವು ಕೂಡ ನಮ್ಮನ್ನು ಇಲ್ಲಿ ಬರೋದಕ್ಕೆ ನಿಮ್ಮ ಸಹಕಾರನೂ ಇದೆ, ನಿಮ್ಮ ಅಭಿಮಾನಿಗಳ ಸಹಕಾರ ಇದೆ. ಅದನ್ನು ಯಾವುದೇ ಥರದ ತಪ್ಪಿದೊಳಗೆ ನಾವು ಉಪಯೋಗ ಮಾಡ್ಕೊಳ್ಳೋದಿಲ್ಲ. ಆ ವಿಶ್ವಾಸವನ್ನು ಉಳಿಸ್ಕೊಂಡು ಹೋಗ್ತೀವಿ, ಅದನ್ನು ಒಳ್ಳೆ ಕೆಲಸವನ್ನು ಮಾಡ್ಕೊಂಡು ಹೋಗ್ತೀವಿ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಗೀತಕ್ಕವ್ರಿಗೆ ನಾನು ಬರೀ shivamogga ಕ್ಕೆ ಸೀಮಿತ ಆಗೋದು ಬೇಡ ಅಂತ ಹೇಳಿ, ಅವ್ರಾಗಲೇ ಬಳ್ಳಾರಿಯಲ್ಲೆಲ್ಲ ನಾಗೇಂದ್ರ ಅವರೆಲ್ಲ ಭಾಳ ಚೆನ್ನಾಗಿ ಮಾಡಿದ್ರು. ಈ ಶಕ್ತಿ ಯೋಜನೆ ಬಂದಾಗ ಹೆಣ್ಣುಮಕ್ಳು ಜಾಸ್ತಿ ಓಡಾಡಲಿ ಅಂತ ಹೇಳಿ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದರು. ಮಂಡ್ಯ ಭಾಗದಲ್ಲಿ ಒಂದು, ಮೈಸೂರಲ್ಲಿ ಅವ್ರದ್ದೇ ಆಗಿರ್ತಕ್ಕಂಥ ಚಿಕ್ಕ ಪುಟ್ಟ ಈ ಕಡೆ ಭಾಗದಲ್ಲಿ ನಾನು ಹೇಳಿದೆ, ನಾನು ಇರ್ತೀನಿ, ನಾವು ಮಾಡ್ಕೊಳ್ತೀವಿ, ಬೇಕಾದಾಗ ನಾವು ಕರಿತೀವಿ. ಇನ್ಫ್ಯಾಕ್ಟ್ ಒಂದೆರಡು ಕಾರ್ಯಕ್ರಮನ ಯಾವುದದು ನಮ್ಮ ಯುವನಿಧಿ ಕಾರ್ಯಕ್ರಮ, ಅದು ಸರ್ಕಾರಿ ಕಾರ್ಯಕ್ರಮ ಇರೋದ್ರಿಂದ ಇಲ್ಲ ನಾನು ಬಂದು ಸ್ಟೇಜಿಗೆ ಬರಲ್ಲ ಅಂದರು. ಪರವಾಗಿಲ್ಲ, ನೀನು ಅಲ್ಲಿರು. ಯಾಕೆಂದರೆ ಆ ಕಾರ್ಯಕ್ರಮವನ್ನು ಕೆಲವು ವಿಚಾರಗಳನ್ನು ನಾನು ಪ್ರಣಾಳಿಕೆಯ ಉಪಾಧ್ಯಕ್ಷನಾದಾಗ ನನಗೆ ಕೆಲವು ವಿಚಾರನ ಅವ್ರ ಜೊತೆಗೆ ಚರ್ಚೆ ಮಾಡಿದ್ದೆ ನಾನು ಈ ಮಕ್ಕಳಿಗೆ. ಯಾಕೆಂದರೆ ಸ್ಪೆಷಲ್ ಟ್ರೈನಿಂಗ್ ಈ ಸತಿ ನಮ್ಮ ಸೆಕೆಂಡ್ ಇಯರ್ PUCಗೆ ಆದ ತಕ್ಷಣ ನೀಟ್ ಟ್ರೈನಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ, ಗೊತ್ತಲ್ಲ ನಿಮಗೆ. That idea was from her. ಗೀತಕ್ಕವರು ನನಗೆ ನಾನು ಮಿನಿಸ್ಟರ್ ಆದ ತಕ್ಷಣ ಇದರಲ್ಲಿ ಸೊರಬದಲ್ಲಿ ಡಿಮಾಂಡ್ ಮಾಡಿದ್ಲು, ನೀವೆಲ್ಲ ಚೆನ್ನಾಗಿ ಮಾಡ್ತೀರಿ ಗೊತ್ತು, ಮಕ್ಕಳು ಎಲ್ಲ ಕಷ್ಟ ಆಗುತ್ತೆ, ಆ ನೀಟ್ ಕೋಚಿಂಗ್ ಕೊಟ್ಬಿಟ್ಟು ಅವರಿಗೆ ಒಳ್ಳೆ ಕೆಲಸ ಮಾಡುವಂತ. ಇವತ್ತು ಕೂಡ because she is a very good, ಅವ್ರ ಮಕ್ಕಳನ್ನು ಓದಿಸಿರ್ತಕ್ಕಂಥದ್ದಾಗಲಿ, ಅವ್ರನ್ನ ಆ ಸೋಫಿಯಾ ಸ್ಕೂಲಲ್ಲಿ ಅವ್ರ ಮಕ್ಕಳನ್ನ ತೊಗೊಂಬರ್ತಕ್ಕಂಥದ್ದು ನಾನು ತುಂಬ ಸಹಕಾರ ಯಾವತ್ತೂ ಕೂಡ ಕೇಳ್ತೀನಿ, ಅವ್ರಿಗೆ ಹೇಳ್ತಾ ಇರ್ತೀನಿ, ನನ್ನ ಮೆಸೇಜಸ್ ಎಲ್ಲ ಕಳಿಸ್ತೀನಿ. ಸೊ ಅದು ಬಹಳ ಮುಖ್ಯ ಆಗುತ್ತೆ, ಹಂಚ್ಕೊಳ್ಬೇಕಾಗ್ತದೆ. ಯಾರ ಹತ್ರ ಎಕ್ಸ್ಪೀರಿಯನ್ಸ್ ನೀವೆಲ್ಲರೂ ಹೆಂಗೆ ಹೇಳ್ತೀರಾ, ಪ್ರಶ್ನೆ ಮಾಡ್ತೀರಾ, ಹಾಗೆ ಅವಳು ಪ್ರಶ್ನೆ ಮಾಡ್ತಾಳೆ. ಅದೆಲ್ಲ ನೀವು ಬಂದು ಕವರ್ ಮಾಡಿದ್ರಿ ಅನ್ಸುತ್ತೆ. ನೀವೆಲ್ಲ ಟಿವಿಯಲ್ಲೆಲ್ಲ ನಾನು ನೋಡಿದೆ, ಸುಜಾತಕ್ಕ ಏ ಕನ್ನಡ ಶಾಲೆಯಲ್ಲಿ ಹೋಗಿ ಕ್ಲೋಸ್ ಮಾಡಿದ್ರೆ ಹುಷಾರಂದಿದ್ಲು. ಅದು ಇವಾಗಲೂ ಕೂಡ ನನಗೆ ನೆನಪಿದೆ. ಅವರೆಲ್ಲ ನಮ್ಮ ತಂದೆ ತಾಯಿ ಸ್ಥಾನದಲ್ಲಿರೋದ್ರಿಂದ ಇದೆಲ್ಲ ಆಗ್ತದೆ.